ಲಕ್ಷಾಂತರ ರೈತ ಕುಟುಂಬಗಳ ಮಹಿಳೆಯರ ಸ್ವಾಭಿಮಾನದ ಬದುಕನ್ನು ನೀಡಿರುವಂತಹ ಹಾಲು ಒಕ್ಕೂಟಕ್ಕೆ ಜೂನ್ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಹದಿಮೂರು ಜನ ನಿರ್ದೇಶಕರಿಗೆ ಒಂಬೈನೂರ ಎಂಬತ್ತೆರಡು ಜನ ಮತದಾರರು ಮತದಾನ ಮಾಡ್ತಾ ಇದ್ದಾರೆ. ನಾವು ಎಲ್ಲ ಮತದಾನ ಮತದಾನ ಮಾಡುವಂತಹ ಮತದಾರರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಹಾಲು ಒಕ್ಕೂಟ ಮಹಿಳೆಯರ ಸ್ವಾಭಿಮಾನದ ಸಂಕೇತ. ತಾವುಗಳು ಆ ಒಂದು ಗ್ರಾಮದಲ್ಲಿ ಹಾಲು ಒಕ್ಕೂಟ, ಹಾಲು ಅಂದರೆ ಡೈರಿಗಳಲ್ಲಿ, ಆ ಹಾಲು ಡೈರಿಗಳಲ್ಲಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮ್ಮನ್ನು ಆಯ್ಕೆ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆ ಅಧ್ಯಕ್ಷರ ಪ ಪದವಿ ಪಡೆದ ನಂತರ ನೀವು ಮೊದಲ ಬಾರಿಗೆ ನೀವು ಏನು ಹದಿಮೂರು ಜನ ನಿರ್ದೇಶಕರಿಗೆ ಮತವನ್ನು ಚಲಾಯಿಸ್ತಾ ಮಾಡ್ತಾಯಿದ್ದೀರಾ. ಆ ಮತದಾನದಲ್ಲಿ ಯಾವುದೇ ಭ್ರಷ್ಟಾಚಾರ ಇರಬಾರ್ದು. ಯಾಕಂದರೆ ಆ ಗ್ರಾಮೀಣ ಪ್ರದೇಶದ ಹಾಲು ಹಸುವನ್ನು ಕಟ್ಟಿ ಹಾಲು ಕರೆದು ಆ ಡೈರಿಗೆ ಹಾಕಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಭ್ರಷ್ಟಾಚಾರ ರಹಿತ ಪ್ರಾಮಾಣಿಕವಾಗಿ ಇರ್ತೀರಾ ಅಂತೇಳಿ ನಿಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದರೆ ಆ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಹಾಲು ಉತ್ಪಾದಕರು ನಿಮ್ಮ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕಾದರೆ ಹದಿಮೂರು ಜನ ನಿರ್ದೇಶಕರಿಗೆ ಏನು ನೀವು ಮತದಾನ ಮಾಡ್ತಾರೆ ಕೋಲಾರ ಜಿಲ್ಲಾದ್ಯಂತ, ಅದು ಪಾರದರ್ಶಕವಾಗಿರಬೇಕು. ಯಾವುದೇ ಕಾರಣಕ್ಕೂ ಈ ಹದಿಮೂರು ಜನ ನಿರ್ದೇಶಕರು ಮತ ಬಾಂಧವ್ಯಕ್ಕೆ ಒಡ್ಡುವಂಥ ಆಮಿಷಗಳಿಗೆ ನಿಮ್ಮನ್ನು ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ತೀವಿ, ನಿಮಗೆ ಸೀರೆ ಕೊಡ್ತೀವಿ, ಒಡವೆ ಕೊಡ್ತೀವಿ, ನಿಮಗೆ ದುಡ್ಡು ಕೊಡ್ತೀವಿ ಅಂತೇಳಿ ಅವರು ಆಮಿಷಗಳನ್ನು ಹೊಂದ್ತಾರೆ. ಯಾವುದೇ ಆಮಿಷಗಳಿಗೆ ನೀವು ಬಲಿಯಾಗಬಾರದು. ಆ ಹೂ ಆ ಗ್ರಾಮಗಳ ಹಾಲು ಒಕ್ಕೂಟ, ಹಾಲು ಉತ್ಪಾದಕರ ಸಂಘದಿಂದ ಆ ಹಾಲು ಉತ್ಪಾದಕರು ನಿಮ್ಮ ಮೇಲೆ ಏನು ನಂಬಿಕೆ ಇಟ್ಟು ಹಾಕಿದರೆ ಆ ನಂಬಿಕೆಯನ್ನು ಉಳಿಸಿಕೊಳ್ಳಿ. ಅದನ್ನು ಬಿಟ್ಟು ಏನು ಬಂದಿದ್ದೇ ಜಾತ್ರೆ ಸಾಕು ಅಂತ ಹೇಳ್ಬಿಟ್ಟು ನಾ ಏನು ನಿರ್ದೇಶಕರು ನೀಡುವಂತಹ ಆಮಿಷಗಳಿಗೆ ಒಳಗಾಗಿ ನೀವು ಫಾರಿನ್ ಟ್ರಿಪ್ ಹೋಗೋದು ಇಲ್ಲ ಬೇರೆ ಕಡೆ ಪ್ರವಾ ಪ್ರವಾಸ ಹೋಗೋದು, ಅದನ್ನು ಮಾಡಿದರೆ ಆ ಒಂದು ಹಾಲು ಉತ್ಪಾದಕರಿಗೆ ನೀವು ಮಾಡಿದ ದ್ರೋಹವಾಗ್ತದೆ. ನಾವು ಒಟ್ಟಾರೆಯಾಗಿ ಹೇಳ್ತಾ ಇರೋದಿಷ್ಟೇ, ಒಂಬೈನೂರ ಎಂಬತ್ತೆರಡು ಜನ ಮತದಾರರು, ಹದಿಮೂರು ಜನ ನಿರ್ದೇಶಕರು ಏನು ನೀವು ನೇಮಕ ಮಾಡ್ತಾ ಇದ್ರೆ ಹಾಲು ಒಕ್ಕೂಟದ ಉಳಿವಿಗಾಗಿ, ಹಾಲು ಒಕ್ಕೂಟ ಉಳಿಬೇಕಾದ್ರೆ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುವಂತಹ ನಿರ್ದೇಶಕರನ್ನು ಆಯ್ಕೆ ಮಾಡಿ. ಯಾಕಂದರೆ ಈ ಒಂದು ಹಾಲು ಒಕ್ಕೂಟ ಹಸು ಕಟ್ಟಿ ಸಗಣಿ ಎತ್ತಿ ಗಂಜಲ ಕುಡಿದು ಅವರು ನಿಮಗೆ ಮತ ಹಾಕಿ ಅಧ್ಯಕ್ಷರನ್ನ ಮಾಡಿದರೆ, ನಿಮ್ಮ ಅಧಿಕಾರ ಬಂದ ನಂತರ ನಿರ್ದೇಶಕರು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ನೀವು ಮೂರೂ ಪಕ್ಷದಲ್ಲಿ ಯಾವುದರಲ್ಲೇ ಗುರುಸ್ಕೊಳ್ಳೋ ನಮ್ಗೆ ಬೇಕಾಗಿಲ್ಲ. ಆದರೆ ನಿಮ್ಮ ಸ್ಥಳೀಯ ವಾಸಸ್ಥಾನದಲ್ಲೇ ಇದ್ದು ಆ ಯಾರಾದರೂ ನಿರ್ದೇಶಕರು ಬಂದು ನಿಮ್ಮನ್ನು ಫಾರಿನ್ ಟ್ರಿಪ್ ಕಳಿಸಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ನಮಗೆ ಮತ ಹಾಕಿರುವಂತಹ ಹಾಲು ಉತ್ಪಾದಕರ ಮಾತು ಕೇಳಿ ಆಮೇಲೆ ನಿಮಗೆ ಮಾತು ಕೊಡ್ತೀವಿ ಅಂತೇಳಿ ಪ್ರಾಮಾಣಿಕವಾಗಿ ಎಚ್ಚರಿಕೆಯನ್ನು ಒಂಬತ್ತು ಅದು ಹದಿಮೂರು ಜನ ನಿರ್ದೇಶಕರಿಗೆ ನೀಡಬೇಕು. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರ ಮಹಿಳೆಯರ ಸಂಕೇತವಾಗಿರುವಂತಹ ಸ್ವಾಭಿಮಾನ ಬದುಕನ್ನು ಕೊಟ್ಟಿರುವಂತಹ ಜೂನ್ ಇಪ್ಪತ್ತೈದರಂದು ನಡೆಯುತ್ತಿರುವ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಭ್ರಷ್ಟಾಚಾರ ರಹಿತ ಭ್ರಷ್ಟಾಚಾರವನ್ನು ಧ್ವನಿ ಎತ್ತುವಂತಹ ಹಾಲು ಒಕ್ಕೂಟವನ್ನು ಉಳಿಸುವಂತಹ ನಿರ್ದೇಶಕರಿಗೆ ಹೆಚ್ಚಿನ ಆದ್ಯತೆಯನ್ನು ಮತಬಾಂಧವರು ನೀಡಬೇಕಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ.